ಹಾಕೋಣ ಶಾಲ.
బాగేపల్లి ತಾಲೂಕು.
ಅದು ಬರ್ತಾ ಇರ್ತಾರೆ. ಏನು ಚಿಂತಾಮಣಿ ಒಂದು ಇದೆ, ವಿಶ್
ಫೋಟೋ.
ಬಾ.
ಮಾಡೋ ಇದು ಮಾಡೋದಂದ್ರೆ ಅದು ಒಂದು ಇದನ್ನ ತಗೊಂಡ.
ಬಾಳೆ. ಬಾಪ ಇಲ್ಲಿ.
మాటలు మాట్లాడారు మాట్లాడారు.
ಪರವಾಗಿಲ್ಲ, ಪರವಾಗಿಲ್ಲ.
ಬಾ ಇಲ್ಲಿ, ಈ ಕಡೆ ಈ ಕಡೆ ಬಾ.
ರಾಜು ಅವರೇ,
Happy birthday to you. Happy birthday. ಹಾಕ್ಬಿಡ್ರಿ ಎಲ್ಲ.
ಸಾಕು.
ಹಾಕಿ
ತುಳಸಿ ಎಲ್ಲ.
ಹಾಕ್ಬಿಡೋದು ಹಾಕ್ಬಿಡ ಬಾ.
ಸಾಕು.
ಲಕ್ಷ್ಮಣ, ಬಾಯ್ಲಪ್ಪ.
ಬೇಸ್ಕೊಪ್ಪ. ಹಾಕೋಣ ಹಾಕೋಣ.
ಒಂದು
ಯಾವಾಗ ಫೋಟೋ ಐತೆ ಅದೆಲ್ಲಪ್ಪ, ಆಯ್ತು. ಗ್ರೂಪ್ ಫೋಟೋ ಚೆನ್ನಾಗಿ ಬರುತ್ತೆ, ಫೋಟೋ ಕೊಡೆ.
ಯಾರು ಡಿಸ್ಪ್ಲೇ ಮಾಡ್ರಿ.
ಯಾರು?
ಎಲ್ಲಿ ಚಾಕು ಇದೆ?
ಅಲ್ಲೇ ಕೊಡಿ.
ಯಾರೋ ಒಬ್ರು ಕೊಟ್ರೆ ಅಣ್ಣೆ ಹಾಕೋದು ಇಷ್ಟ.
ಅಣ್ಣ.
ಕೊಡು ನೀನೆ.
ಅಣ್ಣ ನೋಡಿ ಚಿನ್ನ. ಹಾಂ, ನೇಮರಾಜ್ ಅವರ ಬಂದ್ರೆ ಯುವಕರು ಎಲ್ಲ ಯುವಕರು ನೀವು ಮುಂದೆ ಇರಬೇಕು. ಹಿಂದೆ ಹೋದ್ರೆ ಹೆಂಗೆ ಜೀವನದಲ್ಲಿ? ಫಸ್ಟ್ ಇರಬೇಕು ಯುವಕರು.
ಹ್ಞೂ.
ನಿಮ್ಗೆ ಜಾಸ್ತಿ.
ಎಲ್ಲ ಅನ್ಕೊಂಡ್ರೆ ಆಗೋಲ್ಲ.
ನಾರಾಯಣ ಸ್ವಾಮಿ ಎರಡು ಮಾತು ಮಾತಾಡಿ.
ಮಾತಾಡು.
ಅಣ್ಣ, ನೀನು ಈ ಕಡೆ ಬಾ. ವಿಶ್ವ ಅಧ್ಯಕ್ಷ ಪಕ್ಕ ಬಿಡು.
ಹ್ಞೂ.
ಹಾಂ, ಇಟ್ಕೋಣ ಈ ಫೋಟೋಕ್ಕೆ ಜೈನ್ ಮಾಸ್ಟರ್.
ಮಾತಾಡಿ.
ಹಾಂ.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ಸಹೋದರರಾದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ, ಕಾರ್ಮಿಕ ಘಟಕದ ಅಧ್ಯಕ್ಷರು ಕೋದಂಡ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹ್ಞೂ. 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 ಹ್ಞೂ.
ಹ್ಯಾಪಿ ಬರ್ಡೇ ಎಲ್ಲರ ಪರವಾಗಿ.
ಅವರು ಎಲ್ಲರ ಪರವಾಗಿ. ಅವರು ಇನ್ನು ರಾಜಕೀಯವಾಗಿ, ಆರ್ಥಿಕವಾಗಿ, ಆರೋಗ್ಯವಾಗಿ
ಹ್ಞೂ. ಹ್ಞೂ.
ತುಂಬ ಮೇಲಕ್ಕೆ ಇನ್ನ ಉನ್ನ ಉನ್ನತ ಸ್ಥಾನವನ್ನು ಪಡೆದು ಆ, ಅವರು ಮುಂದಕ್ಕೆ ಹೋಗಬೇಕೆಂದು ಹಾರೈಸ್ತಾ ಅವರಿಗೆ ಶುಭ ಕೋರುತ್ತಿದ್ದೇನೆ.
ಇನ್ನೂ ಎತ್ತರ ಎತ್ತರ ಹೋಗ್ಬೇಕು. ಚಿಂತಾಮಣಿ ಕೀರ್ತಿ ಪತಾಕೆ ಅಂತ ನಾವು ಆರಿಸ್ತೀವಿ.
ಹಾಂ, ನೀವು ಮಾತಾಡ್ಬಿಡಿ ಇರ್ಬೋದು.
ಅವಳೇ ಮಾತಾಡಿ.
దిగి పడదు.
ఇది ಹಿಂದಿನ కదా.
ಅದೇ ಅಣ್ಣ ಇದಲ್ಲ, ಅದು ಇದಿರೋದು ಯಾವ್ದು ಅನ್ನೋದ?
ಶುಗರ್.
ಹಾಂ, ಹ್ಯಾಪಿ ಬರ್ಡೇ. ಲೈಟ್ ಆಯ್ತು.
ಎಲ್ಲ ನಮ್ದು ಹಾಗೆ
ನಾರಾಯಣ ಸಾಮಾನು దిగి పడేదా, నువ్వు దిగి పడతానా?
ನಾನೇ ನಾನು ಕೇಕೆಲ್ಲ ತಿನ್ನಾಕ್ತೀನಿ.
ఓ తినే వయసులో చాలా స్వీట్ తిన్నా నారాయణ సామాను.
ಹ್ಮ್
తిను.
నాకు ఇంకా.
ಅಧ್ಯಕ್ಷರು ವಿಶ್ ಮಾಡಿಲ್ವಂತೆ ಅಧ್ಯಕ್ಷರಾದಾಗಿಂದ, ಅದಕ್ಕೆ.
తినిపించాను నాకు. అధ్యక్షుడు ಒಂದು ವರ್ಷ విషయం అంటే తెలియదు అనుకోండి.
ಅట్లా
అంటాడు.
ಚಿಕ್ಕ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಲೇಬರ್ ಸೆಲ್ಲಿನ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯ ಕಾರ್ಯದರ್ಶಿಯಾದಂಥ ಶ್ರೀಯುತ ಕೋದಂಡರಾಮರವರು ಇವತ್ತು ಜನ್ಮದಿನಾಚರಣೆಯನ್ನು ಮಾಡ್ತಾಯಿದ್ದಾರೆ. ಅವರಿಗೆ ಐವತ್ತೆರಡರಿಂದ ಐವತ್ತು ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ.
ಐವತ್ತೆರಡನೇ ಮೂರು.
ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಇದ್ದಾರೆ. ಇವತ್ತು ಕೋದಂಡರಾಮರವರು ಒಳ್ಳೆಯ ಸಂಘಟನಾ ಚತುರರು. ಅವರು ಪಕ್ಷದ ಒಂದು ಅಭಿಮಾನ ಇಟ್ಕೊಂಡು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಸಹ ಸಂಚಾರ ಮಾಡಿ ಪಕ್ಷದ ಒಂದು ಸಂಘಟನೆಗೆ ಹೆಚ್ಚಿನ ಒಂದು ಒತ್ತನ್ನು ಇವತ್ತು ನೀಡ್ತಾ ಇದ್ದಾರೆ. ಅಂತಹ ಒಂದು ಕೋದಂಡರಾಮರವರು ಇವತ್ತು ಜನ್ಮದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ.
రాండి నమస్తే.
ಅವರಿಗೆ ದೇವರು ಒಳ್ಳೆಯ ಒಂದು ಆರೋಗ್ಯ, ಐಶ್ವರ್ಯ ಮತ್ತು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಒಂದು ರಾಜಕೀಯ ಭವಿಷ್ಯ ಇರಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಪಾಪ ಸೀನಾ.
ಜೈ ಹಿಂದ್, ಜೈ ಕಾಂಗ್ರೆಸ್.
Thank you sir.